ಸವಿತಾ ಸಮಾಜಕ್ಕೆ ಜಾತಿ ನಿಂದನೆ ಮಾಡಿರುವ ಸಿಟಿ ರವಿಯನ್ನ ವಿಧಾನ ಪರಿಷತ್ ಸದಸ್ಯತ್ವ ರದ್ದುಗೊಳಿಸಬೇಕೆಂದು ಸವಿತಾ ಸಮಾಜದ ಆಕ್ರೋಶ. ಹೌದು, ಸವಿತಾ ಸಮಾಜದ ಸುಮಾರು 50ಕ್ಕೂ ಹೆಚ್ಚು ಸದಸ್ಯರು ಸಿಟಿ ರವಿ ಅವರ ವಿರುದ್ಧ ಘೋಷಣೆಯನ್ನ ಕೂಗುತ್ತಾ, ಸಿಟಿ ರವಿಯವರು ನಮ್ಮ ಸಮಾಜದ 25 ಲಕ್ಷ ಜನರನ್ನು ಮೋಸ, ವಂಚನೆ, ದರೋಡೆಯನ್ನು ತಲೆಬೋಳಿಸುವುದಕ್ಕೆ ಹೋಲಿಕೆ ಮಾಡಿ ನಮ್ಮನ್ನು ಜಾತಿ ನಿಂದನೆ ಮಾಡಿದ್ದಾರೆ. ಆತ ಒಬ್ಬ ಅರೆ ಹುಚ್ಚ, ಜನಪ್ರತಿನಿಧಿಯಾಗಲು ಅರ್ಹತೆ ಇಲ್ಲದ ಒಬ್ಬ ಬುದ್ಧಿಮಾಂದ್ಯ, ಅರೆ ಹುಚ್ಚನಂತೆ ಮಾತನಾಡುತ್ತಾನೆ. ಈತನನ್ನು ಪಕ್ಷದಿಂದ ಉಚ್ಚಾಟನೆ ಮಾಡಬೇಕು, ಇಲ್ಲದಿದ್ದರೆ ಕರ್ನಾಟಕವನ್ನು ಬಂದ್ ಮಾಡುತ್ತೇವೆ. ನಮ್ಮ ಸವಿತಾ ಸಮಾಜದ ಶಕ್ತಿಯನ್ನು ತೋರಿಸುತ್ತೇವೆ. ಒಂದು ಭಾನುವಾರ ನಮ್ಮಗಳ ಅಂಗಡಿಗಳನ್ನು ಬಂದು ಮಾಡಿರಿ. ಬಂದು ಮಾಡಿದರೆ ಇಡೀ ಕರ್ನಾಟಕದ ಜನತೆಯು ವಿಕಾರಗಳನ್ನು ನೋಡಿದಾಗಲೇ ತಿಳಿಯುತ್ತದೆ ನಮ್ಮ ಶಕ್ತಿ ಎಂತಹದ್ದು ಎಂದು. ನಮ್ಮ ಸಮಾಜದವರು ಯಾರು ಬುದ್ಧಿಗೇಡಿ ನಾಲಾಯಕ್ ಸಿಟಿ ರವಿಯವರಿಗೆ ಯಾರು ಶೇವಿಂಗ್ ಕಟಿಂಗ್ ಮಾಡಬೇಡಿ ಎಂದು ಹೇಳಿದ್ದೇವೆ ಎಂದು ಸವಿತಾ ಸಮಾಜದ ರಾಜ್ಯಾಧ್ಯಕ್ಷ ರಘುನಾಥ್ ಕೆಎಸ್ ಮಾತನಾಡಿದರು. ತಮ್ಮ ಆಕ್ರೋಶವನ್ನ ಹೊರಹಾಕಿದರು. ಈ ಸಂದರ್ಭದಲ್ಲಿ ತುಮಕೂರು ಜಿಲ್ಲಾ ವರದಿಗಾರರಾದ ನರಸಿಂಹರಾಜು ತಿಮ್ಲಾಪುರ್ ಉಪಸ್ಥಿತರಿದ್ದರು. ವರದಿ ನರಸಿಂಹರಾಜು ತಿಮ್ಲಾಪುರ್.
ಮತ್ತೆ ಒಂದು ಶುಭ ಸಮಾರಂಭಗಳಿಗೂ ನಾವು ಬೇಕು, ಅಲಂಕಾರಕ್ಕೂ ನಾವು ಬೇಕು. ಎಲ್ಲ ಇಟ್ಕೊಂಡು ಇದನ್ನ ನಮ್ಮೊಂದು ಪದನ ಯಾಕೆ ಬಳಸ್ತಾರೆ ಅಂತ ನಮಗೆ ಗೊತ್ತಾಗ್ತಿಲ್ಲ. ಬಟ್ ಅವ್ರಿಗೆ ಅರ್ಥ ಆಗಬೇಕಿದು, ಎಲ್ಲ ಕಾರ್ಯಕ್ರಮಕ್ಕೂ ನಾವು ಸವಿತಾ ಬಂಧುಗಳು ಬೇಕು. ಇದನ್ನ ಯಾಕೆ ಈ ಪದ ಬಳಸ್ತಾ ಇದ್ದಾರೆ ಅಂತ ಗೊತ್ತಾಗ್ತಿಲ್ಲ. ಎಲ್ಲ ರಾಜ್ಯ ನಾಯಕರುಗಳು ದಯವಿಟ್ಟು ಹೇಳ್ತಾ ಇದ್ದೀವಿ, ಮಾತಾಡುವಾಗ ನಾಲಿಗೆಯಲ್ಲಿ ದಯವಿಟ್ಟು ಹಿಡಿತ ಇಟ್ಕೊಂಡು ಮಾತಾಡಿ. ನಮ್ಮ ಜಾತಿ ನಿಂದನ ಪದವನ್ನು ದಯವಿಟ್ಟು ಬಳಸಬೇಡಿ. ಇನ್ನು ಮುಂದೆ ಬಳಸಿದ್ದೇ ಆದರೆ ಉಗ್ರ ಹೋರಾಟ ನಡೆಸ್ತೀವಿ. ಬೆಂಗಳೂರಲ್ಲಿ ರ್ಯಾಲಿ ನಡೆಸೋಕ್ಕೂ ರೆಡಿ ಇದ್ದೀವಿ. ದಯವಿಟ್ಟು ಸಿ.ಟಿ. ರವಿಯವರೇ, ನಿಮ್ಗೆ ಹೇಳ್ತಾ ಇದ್ದೀವಿ, ಇದು ಎರಡನೇ ಬಾರಿ ನೀವು ಈ ಥರ ಮಾತಾಡಿರೋದು. ನಿಮಗೆ ಎಲುಬಿಲ್ಲದ ನಾಲಿಗೆ ಅಂತ ಅನ್ಕೊತಾ ಇದ್ದೀವಿ. ನೀವು ಅಂದಿದ್ರು ಅಂದಿಲ್ಲ ಅಂತ ಸಾಧಿಸ್ತೀರಾ. ನೀವು ಕರೆಕ್ಟಾಗಿ ಸಮಯ ಮಾಡ್ಬೇಕು. ನೀವು ಒಬ್ಬ ನಾಯಕರಾಗಿ, ಒಬ್ಬ MLC ಆಗಿ ನಿಮ್ಗೆ ಗೊತ್ತಾಗಲ್ವರ ನಿಮಗೆ? ಇದು ಎರಡನೇ ಬಾರಿ ನೀವು ಉಪಯೋಗಿಸ್ತಿರೋದು. ನಿಮಗೆ ನಮ್ಮ ಜಾತಿ ಬಗ್ಗೆ ಇನ್ನೂ ಗೊತ್ತಿಲ್ಲ ಅನ್ಸುತ್ತೆ. ನೀವು ಕಟಿಂಗ್ ಶೇವಿಂಗ್ ನೀವೇ ಮಾಡ್ಕೊಂತೀರ, ನಮ್ಮ ಹತ್ರ ಬಂದು ಮಾಡಿಸ್ತೀರಾ? ನೀವು ಬಹಿಷ್ಕಾರ ಮಾಡ್ತೀವಿ ನಿಮಗೆ.
ಬಹಿಷ್ಕಾರ ಮಾಡಿದ್ವಿ.
ಎಲ್ಲೂ ಮುಟ್ಕೊಡ್ದು, ಯಾವ ಸಲೂನಲ್ಲೂ ನಿಮಗೆ ಕಟಿಂಗ್ ಶೇವಿಂಗ್ ಮಾಡ್ಕೊಡ್ದು ಅಂತ ಬಹಿಷ್ಕಾರ ಮಾಡ್ತಾ ಇದೀವಿ ಇವತ್ತು ನಾವು. ಸ್ವಲ್ಪ ನೋಡ್ಕೊಂಡು ಮಾತಾಡಿ. ನೀವು ಇನ್ಮೇಲೆ ನಾಲ್ಗೆ ಮೇಲೆ ಇಡ್ತಾ ಇರಲಿ, ಖಂಡಿತ ಇಡ್ತಾ ಇರಬೇಕು. ಸವಿತಾ ಸಮಾಜ ಅಂದ್ರೆ ಏನು ತಿಳ್ಕೊಂಡಿದ್ದೀರಾ ನೀವು ಹೇಳಿ? ಎಲ್ಲದರಲ್ಲೂ ಮುಂದೆ ಇದ್ದೀವಿ ಸವಿತಾ ಸಮಾಜದವರು. ದಯವಿಟ್ಟು ನಮ್ಮ ರಾಜ್ಯ ನಾಯಕರು ಹೇಳ್ತಾ ಇದ್ದೀನಿ, ನಮ್ಮ CM ಸಿದ್ದರಾಮಯ್ಯನವ್ರಿಗಾಗಿರ್ಬೋದು, ಈಗೇನು ನಿಗಮ ಮಂಡಳಿ ಅಧ್ಯಕ್ಷರಾಗಿರೋ, ದಯವಿಟ್ಟು ಮುತ್ತುರಾಜ್ ಸಾರು, ನೀವು ಸಿದ್ದರಾಮಯ್ಯನವ್ರ ಹತ್ರ, ಮುಖ್ಯಮಂತ್ರಿಗಳ ಹತ್ರ ಮಾತಾಡಿ ನೀವು ಈ ಜಾತಿ ನಿಂದನೆ ಪದನ ನಿರ್ಮೂಲನ, ಫುಲ್ಲು ನಿರ್ಮೂಲನೆ ಮಾಡಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ. ಎಲ್ಲ ಸವಿತಾ ಬಂಧುಗಳು, ಕರ್ನಾಟಕ ಸವಿತಾ ಬಂಧುಗಳ ಪರವಾಗಿ ನಾವು ಕೇಳ್ಕೊತಾ ಇದ್ದೀವಿ. ಇಲ್ಲಾಂದ್ರೆ ಇದು ಕಠಿಣ ಒಂದು ಜಾರಿ ಮಾಡಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ.
ನಿಮ್ಮ ಹೆಸರು ಸರ್? ನಿಮ್ಮ ಏನಾಗಿದ್ದೀರಾ?
ರಾಜ್ಯ ಸವಿತಾ ಸಮಾಜ ರಾಜ್ಯ ಹೋರಾಟ ಸಮಿತಿ ಅಧ್ಯಕ್ಷರು.
ಹೋರಾಟ.
ಶ್ರೀ ಸಿದ್ದರಾಮಯ್ಯ ಅವರು, ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು. ಮಾನ್ಯರೇ, ವಿಷಯ ಸಿ.ಟಿ. ರವಿಯವರ ವಿಧಾನ ಪರಿಷತ್ ಸದಸ್ಯತ್ವ ರದ್ದುಪಡಿಸಲು ಸರ್ಕಾರ ಕ್ರಮ ಕೈಗೊಳ್ಳಬೇಕು ಮತ್ತು ಸಿ.ಟಿ. ರವಿ ಅವರ ಮೇಲೆ ಸುಮೋಟೋ ಕೇಸ್ ದಾಖಲು ಮಾಡಲು ಕೂಡಲು ಕ್ರಮ ಕೈಗೊಳ್ಳಬೇಕು ಎಂದು ಮನವಿ ಪತ್ರ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಬುದ್ಧಿ ಇಲ್ಲದ ರಾಜಕಾರಣಿ ಸಿ.ಟಿ. ರವಿ ಯಲ್ಲಾಪುರದಲ್ಲಿ ಕೆಲವು ತಿಂಗಳ ಹಿಂದೆ ನಡೆದ ರಾಜಕೀಯ ಸಭೆಯೊಂದರಲ್ಲಿ ಮಾಜಿ ಸಚಿವ ಸಿ.ಟಿ. ರವಿ ಅವರು ಮೋಸ, ವಂಚನೆ, ಕಳ್ಳತನ ಮತ್ತು ದರೋಡೆಯನ್ನು ತಲೆಬೋಳಿಸುವುದಕ್ಕೆ ಹೋಲಿಕೆ ಮಾಡಿ ನಿಂದಿಸಿರುವುದು ಮತ್ತು ಕೇವಲ 4 ದಿನಗಳ ಹಿಂದೆ ಮೆಡಿಕಲ್ ಕಾಲೇಜಿಗೆ ಭೇಟಿ ಕೊಟ್ಟ ಸಂದರ್ಭದಲ್ಲಿ ನಿಷೇಧಿತ ಪದ ಬಳಸಿ ರಾಜ್ಯದ ಸವಿತಾ ಸಮಾಜದ 25 ಲಕ್ಷ ಜನ ಕ್ಷೌರಿಕರನ್ನು ಅವಮಾನಿಸಿದ್ದು ನಿಜಕ್ಕೂ ಶೋಚನೀಯ ಸಂಗತಿ. ನಮ್ಮ ಸವಿತಾ ಕ್ಷೌರಿಕ ಸಮಾಜ.